ಧರ್ಮಸ್ಥಳದ ಬಗ್ಗೆ ಬಹಳಷ್ಟು ಅಪಪ್ರಚಾರ ನಡೀತಾ ಇದೆ. ಸರ್ಕಾರ ಮಧ್ಯಂತರ ವರದಿ ಮಂಡಿಸಬೇಕು. ಗುಂಡ್ಲುಪೇಟೆಯಲ್ಲಿ ಸಂಸದ ಯದುವೀರ್ ಒಡೆಯರ್ ಆಗ್ರಹ. ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಪ್ರಕರಣ. ಮತ್ತೆ ಒಂದಾಗಲು ಬಯಸಿದ ಪತ್ನಿ ಸಪ್ನಾ, ನಾನು ತೀವ್ರ ಸವಾಲು ಎದುರಿಸ್ತಾ ಇದ್ದೇನೆ ಎಂದು ಪೋಸ್ಟ್. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಅಬ್ಬರಿಸಿದ ವರುಣ, ರಸ್ತೆಗಳೇ ಜಲಾವೃತ, ಅಂಗಡಿ ಮಳಿಗೆಗಳು ಬಂದ್. ನಾಳೆ ಶಾಲೆಗಳಿಗೆ ರಜೆ ಘೋಷಿಸಿದ ಜಿಲ್ಲಾಧಿಕಾರಿ. ಮತದಾರನ ಅಧಿಕಾರ ಯಾತ್ರೆಗೆ ರಾಗ ಚಾಲನೆ. ಬಿಹಾರದಾದ್ಯಂತ 16 ದಿನಗಳ ಕಾಲ ನಡಿಗೆ. ಚುನಾವಣಾ ಆಯೋಗ ಬಿಜೆಪಿ ವಿರುದ್ಧ ಇಂಡಿ ಒಕ್ಕೂಟ ವಾಗ್ದಾಳಿ. ರಾಜಕೀಯಕ್ಕಾಗಿ ವಿಪಕ್ಷಗಳಿಂದ ಸುಳ್ಳು ಆರೋಪ. ನಿಮ್ಮ ಆರೋಪಗಳಿಗೆ ಚುನಾವಣೆ ಆಯೋಗ ಹೆದರಲ್ಲ. ಮತಗಳ್ಳತನ ಆರೋಪಕ್ಕೆ ಆಯೋಗ ತಿರುಗೇಟು.